Hello friends, welcome back to Mahesh-Info YouTube channel. ಇವತ್ತಿನ ವಿಡಿಯೋ ಯಾರೆಲ್ಲ ಬಿಗ್ ಬಾಸ್ನ ನೋಡ್ತಿರ್ತೀರಾ ಅವರಿಗೋಸ್ಕರ. ಹೌದು ಫ್ರೆಂಡ್ಸ್, ಬಿಗ್ ಬಾಸ್ ಮನೆಯಲ್ಲಿ ಎಲಿಮಿನೇಷನ್ ಸ್ಟಾರ್ಟ್ ಆಗಿದೆ. ನೀವು ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ಸ್ನ ಸೇವ್ ಮಾಡಬೇಕು, ಇನ್ನಷ್ಟು ದಿನ ಅದೇ ಬಿಗ್ ಬಾಸ್ ಮನೆಯೊಳಗೆ ನೋಡಬೇಕು ಅಂತ ನಿಮಗನ್ಸಿದ್ರೆ ನೀವು ಅವರಿಗೆ ವೋಟ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡ್ಬೋದು. ಸೊ ಯಾವ ರೀತಿಯಾಗಿ ವೋಟ್ ಮಾಡೋದು ಮತ್ತು ಈ ಸರಿ ಬಿಗ್ ಬಾಸಲ್ಲಿ ಯಾವ ಥರ ವೋಟಿಂಗ್ ಸಿಸ್ಟಮ್ ಇದೆ ಅನ್ನೋದನ್ನ ನಾನಿವಾಗ ತೋರಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ಜಿಯೋ ಹಾಟ್ಸ್ಟಾರ್ನಲ್ಲಿ ಒಂದು ಅಕೌಂಟ್ಗೆ ನೈಂಟಿ ನೈನ್ ವೋಟ್ಸ್ನ ಅಲಾಟ್ ಮಾಡಿರ್ತಾರೆ. ಸೊ ಆ ನೈಂಟಿ ನೈನ್ ವೋಟ್ಸ್ನ ನೀವು ಒಬ್ಬರಿಗೆ ಕೂಡ ಹಾಕ್ಬೋದು. ಮತ್ತು ಇಲ್ಲಪ್ಪ ನನಗೆ ಇಷ್ಟ ಇಲ್ಲ ನಾಲ್ಕೈದು ಜನಕ್ಕೆ ಹಾಕ್ತೀನಿ ಅಂದರೆ ಆ ವೋಟ್ನ ಡಿವೈಡ್ ಮಾಡಿ ನೀವು ನೈಂಟಿ ನೈನ್ ವೋಟ್ಸ್ನ ಡಿವೈಡ್ ಮಾಡಿ ನಾಲ್ಕೈದು ಜನಕ್ಕೂ ಕೂಡ ಹಾಕ್ಬೋದು. ಸೊ ಯಾವ ರೀತಿಯಾಗಿ ನಾವೀಗ ವೋಟ್ಸ್ ಮಾಡ್ಬೋದು ಅನ್ನೋದನ್ನ ಅಪ್ಲಿಕೇಶನ್ ಯೂಸ್ ಮಾಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ಹಾಗಿದ್ರೆ ನೋಡೋಣ. ಫ್ರೆಂಡ್ಸ್, ಫಸ್ಟ್ ಏನು ಮಾಡಬೇಕಪ್ಪ ಅಂದರೆ ನೀವು ಜಿಯೋ ಹಾಟ್ಸ್ಟಾರ್ ಅಪ್ಲಿಕೇಶನ್ನ ಓಪನ್ ಮಾಡ್ಕೊಳ್ಳಿ. ಒಂದು ಸರಿ ನಿಮ್ಮ ಮೊಬೈಲಿಂದ ಜಿಯೋ ಹಾಟ್ಸ್ಟಾರ್ ಅಪ್ಲಿಕೇಶನ್ ಓಪನ್ ಆದಮೇಲೆ ನೀವು ಕೆಳಗೆ ಸರ್ಚ್ ಬಾಕ್ಸಲ್ಲಿ ಬಿಗ್ ಬಾಸ್ ಸೀಸನ್ ಟ್ವೆಲ್ ಅಂತ ಟೈಪ್ ಮಾಡಿ. ಟೈಪ್ ಮಾಡಿ ಓಕೆ ಕೊಟ್ಟ ಮೇಲೆ ನಿಮಗೆ ಈ ಥರ ಒಂದು ಸ್ಕ್ರೀನ್ ಕಾಣುತ್ತೆ. ಈ ಕೆಲವೊಂದು ಸರಿ ನಿಮಗೆ ಕೆಳಗಡೆನೇ ಇಲ್ಲಿ ವೋಟಿಂಗ್ ರೇಟಿಂಗ್ ಅಂತ ಎಲ್ಲ ಬಂದ್ಬಿಡುತ್ತೆ. ಬಟ್ ನಂದರಲ್ಲಿ ಆಲ್ ಎಪಿಸೋಡ್ ಅಂತ ತೋರಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ನಿಮಗೂ ಕೂಡ ಇದೇ ಥರ ಬಂದರೆ ಆಲ್ ಎಪಿಸೋಡ್ಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕೆಳಗೆ ಸ್ಕ್ರೋಲ್ ಡೌನ್ ಮಾಡಿದ ತಕ್ಷಣ ನಿಮಗೆ ವೋಟ್ ಅಂತ ಒಂದು ಸಪ್ರೇಟ್ ಬಟನ್ನೇ ಕಾಣುತ್ತೆ. ಆ ವೋಟ್ ಮೇಲೆ ಒಂದ್ಸರಿ ಕ್ಲಿಕ್ ಮಾಡಿ. ಸೊ ಇಲ್ಲಿ ಯಾರೆಲ್ಲ ಎಲಿಮಿನೇಟ್ ಆಗಿ ಎಲಿಮಿನೇಟ್ ಆಗೋಕ್ಕೆ ನಾಮಿನೇಟ್ ಆಗಿದ್ದಾರೆ ಅವ್ರ ಫೋಟೋಸ್ ಎಲ್ಲ ಇಲ್ಲಿ ಕಾಣುತ್ತೆ. ಸೊ ನಿಮಗೆ ಇಷ್ಟ ಆಗಿರೋ ನಿಮ್ಮ ಕಂಟೆಸ್ಟೆಂಟ್ಸ್ಗಳಿಗೆ ನೀವು ವೋಟ್ ಹಾಕೋದ್ರ ಮೂಲಕ ಅವ್ರನ್ನ ಸೇವ್ ಮಾಡ್ಬೋದು. ಸೊ ಇಲ್ಲಿ ನೋಡ್ಬೋದು ನೀವು save your favourite contestant ninety nine votes left ಅಂತ ತೋರಿಸ್ತು ಫಸ್ಟಿಗೆ. ಸೊ ಅಂದರೆ ಒಂದು ಅಕೌಂಟಿಗೆ ನೈಂಟಿ ನೈನ್ ವೋಟ್ಸು ಅಲಾಟ್ ಆಗಿರುತ್ತೆ. ಸೊ ನಾವು ಅದನ್ನು ಡಿವೈಡ್ ಮಾಡಿ ಕೂಡ ಹಾಕ್ಬೋದು, ಇಲ್ಲಪ್ಪ ಅಂದರೆ ನೈಂಟಿ ನೈನ್ ವೋಟ್ಸ್ನ ಒಬ್ಬರಿಗೆ ಕೂಡ ಹಾಕ್ಬೋದು. ಸೊ ನಾನೇನು ಮಾಡ್ತಾ ಇದ್ದೀನಿ, ಆ ನೈಂಟಿ ನೈನ್ ವೋಟ್ಸ್ನ ನನ್ನ ಇಷ್ಟ ಇಷ್ಟಪಟ್ಟಿರೋ ಕಂಟೆಸ್ಟೆಂಟ್ಸ್ಗೆ ನಾನು ಡಿವೈಡ್ ಮಾಡಿ ಹಾಕ್ತಾ ಇದ್ದೀನಿ. ನೀವು ನೋಡ್ಬೋದು, ಈಗ ಜಾನ್ವಿ ಅವರಿಗೆ ಟೆನ್ ಹಾಕ್ತಿದ್ದೀನಿ, ಕಾವ್ಯ ಅವರಿಗೆ ಟೆನ್ ಹಾಕಿದ್ದೀನಿ, ಸೊ ಗಿಲ್ಲಿ ಅವರಿಗೆ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಸೊ ಈ ಥರ ನನ್ನ ಫೇವ್ರೇಟ್ ಕಂಟೆಸ್ಟೆಂಟ್ಸ್ಗಳನ್ನ ಗಳಿಗೆ ನಾನು ವೋಟ್ನ ಡಿವೈಡ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ಅದು ನೈಂಟಿ ನೈನ್ವರೆಗೂ ಹಾಕ್ಬೋದು. ಸೊ ನೋಡ್ಬೋದು, ನಾನು ಹಾಕ್ ಹಾಕಿದ ತಕ್ಷಣ ಮೇಲೆ ವೋಟರ್ಸ್ ವೋಟ್ಸ್ಗಳು ಕೂಡ ಕಡಿಮೆ ಆಗ್ತಾ ಇದ್ದಾವೆ. ಸೊ ಈ ರೀತಿಯಾಗಿ ನಿಮ್ಮ ನೈಂಟಿ ನೈನ್ ವೋಟ್ಸ್ಗಳು ಕೂಡ ಮುಗಿದ ಮೇಲೆ ನಾನು ಸಬ್ಮಿಟ್ ಕೊಡ್ತೀನಿ. ಕೆಳಗೆ ಡನ್ ಅಂತ ಇದೆಯಲ್ಲ, ಆ ಬಟನ್ ಮೇಲೆ ಪ್ರೆಸ್ ಮಾಡ್ತೀನಿ. ಒನ್ಸ್ ನಾನು ಡನ್ ಕೊಟ್ಟ ಮೇಲೆ ಅಲ್ಲಿ ನಿಮಗೆ ಡೈರೆಕ್ಟಾಗಿ ತೋರಿಸುತ್ತೆ your votes has been received thanks ಅಂತ. ಸೊ ಮತ್ತೆ ನೀವು ವೋಟ್ ಮಾಡೋಕ್ಕೆ ಅವಕಾಶ ಇರಲ್ಲ, ಒಂದು ಸರಿ ಮಾಡಿದರೆ ಮುಗೀತು. ಸೊ ನೋಡಿದ್ರಲ್ಲ, ಈ ಥರ ಮಾಡೋದ್ರಿಂದ ನಾವು ನಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ಸ್ನ ಇನ್ನೂ ಅಷ್ಟು ಸ್ವಲ್ಪ ದಿನ ಬಿಗ್ ಬಾಸ್ ಮನೇಲಿ ನೋಡ್ಬೋದು. ಸೊ ನೀವು ಕೂಡ ವೋಟ್ ಮಾಡಿ ಅವ್ರಿಗೆ ಸಪೋರ್ಟ್ ಮಾಡಿ. ಸೊ ನೀವು ಯಾರಿಗೆ ಸಪೋರ್ಟ್ ಮಾಡ್ತಿದ್ದೀರಾ ಮತ್ತು ಯಾರು ವಿನ್ ಆಗಬೇಕು ಈ ಸರಿ ಬಿಗ್ ಬಾಸ್ ಸೀಸನ್ ಟ್ವೆಲ್ನ ಅಂತ ನನಗೆ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you. Jai Hind.